ಹಲೋ ರೈತ ಬಾಂಧವರೇ, ಇವತ್ತಿನ ಕೆಲಸ ಬಂದು ಗೊರೂರಿಂದ ಮುಂದೆ ಬನವಾಸಿಯಲ್ಲಿ ಕೆಲಸ ಮಾಡ್ತಾ ಇರೋದು. ಕಸ್ಟಮರ್ ಫೋನ್ ಮಾಡಿ ತಿಳಿಸಿದ್ರು, ನಮ್ದೊಂದು ಬಾವಿ 2 ವರ್ಷದಿಂದ ನಿಲ್ಸಿದೀವಿ, ಶಿಲ್ಟ್ ಬರ್ತಾ ಇತ್ತು. ಈಗ ಮೋಟ್ರ್ ತಗೋದ್ರೆ ಮೋಟ್ರ್ ಬರಲಿಲ್ಲ. ಎರಡು ಗಾಡಿಲೆಲ್ಲ ಟ್ರೈ ಮಾಡಿದ್ದು, ಒಂದು ಅರ್ಧ ಅಡಿನೂ ಮೋಟ್ರ್ ಬರಲಿಲ್ಲ. ಇದೇ ಥರ ವಾಶ್ ಮಾಡಿ ಮೋಟ್ರ್ ತಗೊಡಿ ಅಂತ. ಆವಾಗ ನಾವು ಹೋಗಿ ಕ್ಯಾಮ್ರಾ ಬಿಟ್ಟು ನೋಡಿದ್ರೆ ಒಂದು 110 ಅಡಿ ಹೋಯ್ತಷ್ಟೇ, ಇನ್ನೆಲ್ಲ ಫುಲ್ ಮುಚ್ಚೋಗಿದೆ. ಇವಾಗ ವಾಶ್ ಮಾಡ್ತಾ ಇದ್ದೀವಿ. ಈಗ ಮೋಟ್ರು 240 ಅಡಿಲಿರೋದು ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ವಾಶ್ ಮಾಡ್ಕೊಂಡು ಮೋಟ್ರ್ ತೆಗಿಬೇಕು. ನೋಡಿ, 2 ವರ್ಷದಿಂದ ನಿಲ್ಸಿರೋದಕ್ಕೆ ಸಖತ್ತು ಮಣ್ಣು ಬರ್ತಾ ಇದೆ. ಅವಾಗ್ಲಿಂದ ಎಷ್ಟು ವಾಶ್ ಮಾಡಿದ್ರು ಮಣ್ಣು ಕ್ಲಿಯರ್ ಆಯ್ತಾ ಇಲ್ಲ. ಇವಾಗ ವಾಶ್ ಮಾಡ್ಕೊಂಡು ಮೋಟ್ರ್ ತೆಗಿಬೇಕು. ಆರಾಮ ಮೋಟ್ರ್ ಎತ್ಕೋಬೋದು. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮಣ್ಣೊಂದಿದ್ರೆ ವಾಶ್ ಮಾಡ್ಬೋದು. ಅದೇ ಬೋರ್ಡರ್ಸ್ ಆದರೆ ಒಂದೊಂದು ಮೋಟ್ರ್ ಬರಲ್ಲ, ದಪ್ಪ ಬೋರ್ಡರ್ಸ್ ಜರುಗಿದ್ರೆ. ನೋಡಿ, ಇದೇ ರೀತಿ ಅವರ ಪ್ರಾಬ್ಲಮ್ ಬಂದಿದ್ರೆ ಹೆಚ್ಚಿನ ಮಾಹಿತಿಗೆ ತಿಳಿಸಿ. ಆರಾಮಾಗಿ ನೋಡಿ, 12 ಲೆಂತ್ ಪೈಪು, ಕೇಬಲ್ಲು, ಕ್ರಾಂಪ್ಟನ್ ಮೋಟ್ರ್ ಹಾಕಿರೋದು, ಕ್ರಾಂಪ್ಟನ್ ಮೋಟ್ರು ಎಲ್ಲ ಬಂತು. ಈಗ ಲಾಸ್ಟಿಗೆ ಇದೊಂದು ಬಾವಿ ವಾಶ್ ಮಾಡ್ಕೊಡ್ತೀವಿ ಮತ್ತು ಮೋಟ್ರ್ ಹಾಕಿಬೋದು. ಈ ಬಾವಿಲಿ ಒಂದು 6 ಜೆಟ್ ನೀರಿದೆ, ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಮತ್ತು ಯಾವ್ಯಾವ ಕೇಸಿಂಗ್ ಹೋಲಾಗಿ ಬಗಡ ಬರ್ತಾ ಇದೆ ಅಂತ ಬಾವಿಗಳಿಗೆಲ್ಲ ಫಿಲ್ಟರ್ ಕೇಸಿಂಗ್ ಹಾಕೊಡ್ತೀವಿ. ಕುಡಿಯೋ ನೀರು ನಮಗೆ ಭಾಳ ಉತ್ತಮ ಅದು. ಮತ್ತು ಕ್ಯಾಮ್ರಾ ಸ್ಕ್ಯಾನಿಂಗ್ ಎಲ್ಲ ಇರುತ್ತೆ. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕ್ರಾಂಪ್ಟನ್.